Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ಇದು ಮಂಗಳವಾರದ ವ್ಲಾಗು. ಬೆಳಗ್ಗೆನೆ ಎದ್ದು ಒಂದು ಲೋಟ ಗ್ರೀನ್ ಟೀ ಕುಡಿದು ಟೊಮೊಟೊ ಬಾತ್ ಮಾಡ್ದೆ ಟಿಫನು ಅಚ್ಚು ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ದೆ. ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನಮ್ಮನೆಯವರು ಹಾಗೆ ಬರ್ತಾ ಫಿಶ್ ತಗೊಬಂದರು. ಫಿಶಲ್ಲಿ ಸಾಂಬಾರು ಮಾಡಿ ಹಾಗೆ ಫ್ರೈಗೆ ಅಂದರೆ ಕಬಾಬ್ ಮಾಡೋದು ಅಥವಾ ತವಾ ಫ್ರೈ ಮಾಡೋದು ಅಂತ ಗೊತ್ತಾಗಲಿಲ್ಲ. ನೋಡೋಣ ಏನಾಗುತ್ತೆ ಅದು ಮಾಡೋಣ ಅಂತ ಯೋಚನೆ ಮಾಡಿದೆ. ಈಗ ಫಸ್ಟು ಸಾಂಬಾರು ಮಾಡೋಕ್ಕೆ ನಾನಿಲ್ಲಿ ಹುಣಸೆ ಹುಳಿ ಏನಿದೆ, ಹುಣಸೆ ಹಣ್ಣು, ಅದನ್ನು ನೆನೆ ಹಾಕ್ತಾಯಿದ್ದೆ. ಫಿಶ್ ಸಾಂಬಾರಿಗೆ ಹುಳಿನ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿ ಬರುತ್ತೆ. ಈಗ ಹಾಗೇನೆ ಫ್ರೈ ಮಾಡೋಕ್ಕೆ ನಾನಿಲ್ಲಿ ಕಬಾಬ್ ಪೌಡರ್, ಕಬಾಬ್ ಆದರೂ ಮಾಡ್ಬೋದು ಇದನ್ನು, ಅಂದರೆ ಎಣ್ಣೆಗಾದರೂ ಡೀಪಾಗಿ ಬಿಡೋ ಥರ ಬಿಡ್ಬೋದು, ಇಲ್ಲಾಂದರೆ ತವಾ ಫ್ರೈ ಆದರೂ ಮಾಡ್ಬೋದು. ಇಲ್ಲಿ ಕಬಾಬ್ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರ್ಬೇವಿನ ಸೊಪ್ಪು, ಅರಿಶಿನ, ಖಾರದ ಪುಡಿ, ಉಪ್ಪು ಮತ್ತು ಕಾರ್ನ್ಫ್ಲೋರು. ಲಾಸ್ಟಿಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ನಾನು ಇಲ್ಲಿ ಏನು ಮೊಟ್ಟೆ ಏನು ಹಾಕ್ತಾ ಇಲ್ಲ, ಹಾಗೇನೆ ಮಾಡ್ತಾ ಇದ್ದೀನಿ. ತವಾ ಫ್ರೈ ಮಾಡೋದು, ಡೀಪ್ ಫ್ರೈ ಆಯಿಲಲ್ಲೇ ಡೀಪ್ ಫ್ರೈ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಡೀಪ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಆಯಿಲಲ್ಲಿ ಚೆನ್ನಾಗಿರುತ್ತೆ, ಅದೊಂಥರ ಕ್ರಿಸ್ಪಿಯಾಗಿ. ಅದರಲ್ಲಿ ಮುಳ್ಳೇನೇ ಇದ್ರೂ ಎಣ್ಣೆಲಿ ಫ್ರೈ ಆಗಿರೋದಕ್ಕೆ ತಿನ್ಬೋದು ನೀಟಾಗಿ, ಆ ಥರ ಇರುತ್ತೆ. ನಾನು ಇಲ್ಲಿ ಕಲಸಿ ಸಂಜೆಗೆ ಮಾಡ್ತಾ ಇದ್ದೆ. ಇವಾಗ ಸಾಂಬಾರು ರೆಡಿ ಮಾಡಿಬಿಡೋಣ, ಮಧ್ಯಾಹ್ನಕ್ಕೆ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮೀನು ಸಾಂಬಾರು ಯಾವತ್ತೂ ಬೆಳಗ್ಗೆ ಮಾಡಿ ನೈಟ್ ತಿನ್ನಬೇಕು, ಇಲ್ಲಾಂದರೆ ನೆಕ್ಸ್ಟ್ ಡೇ ತಿನ್ನಬೇಕು, ಆ ಥರ. ಇದಕ್ಕಿಂತ ಮುಂಚೆ ಫಿಶ್ ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ವಿಡಿಯೋ ಇದೆ, ನೋಡಿಲ್ಲ ಅಂದರೆ ಒಂದ್ಸತಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ. ಇವತ್ತು ನಮ್ಮ ಮನೆಯವ್ರಿಗೆ ರಜೆ ಇರೋದ್ರಿಂದ ಅವರು ಮನೇಲೇ ಇದ್ದರು. ಹಾಗೆಯೇ ಅವರು ಇವತ್ತು ಜ್ಯೂಸ್ ಮಾಡ್ಕೊಡ್ತಾ ಇದ್ರು, ಅಂದರೆ ನಿಂಬೆಹಣ್ಣು ಜ್ಯೂಸು. ಅವ್ರು ಏನಾರ ಅವರೇ ಮಾಡ್ತಾರೆ ಅಂದರೆ ನಾನು ಬೇಡ ಮಾಡಬೇಡಿ ಅಂತಲೂ ಹೇಳಲ್ಲ, ಯಾಕೆಂದರೆ ಅವ್ರು ಅಡುಗೆ ಅಂತೂ ಮಾಡೋಕ್ಕೆ ಬರಲ್ಲ. ಅಟ್ಲೀಸ್ಟ್ ಆ ಥರದ್ದು ಏನಾದರೂ ಒಂದು ಮಾಡಿಕೊಟ್ರೆ ಕುಡಿಯೋಕೆ ಇಷ್ಟ ಆಗುತ್ತೆ. ಅದ್ರಲ್ಲೂ ಹಾಗಿದೆಯಾ ಹೀಗಿದೆಯಾ ಚೆಕ್ ಮಾಡು ಅಂತ ಮಧ್ಯೆ ಮಧ್ಯೆ ಹೇಳ್ತಿರ್ತಾರೆ. ನಾನು ಹೇಗೋ ಮಾಡಿ ಪರವಾಗಿಲ್ಲ ಅಂದ್ಬಿಟ್ಟು ಹೇಳಿ ಇದು ಮಾಡ್ತಿರ್ತೀನಿ. ನಾನಿಲ್ಲಿ ಸಾಂಬಾರಿಗೂ ರೆಡಿ ಮಾಡ್ತಾಯಿದ್ದೆ, ಹಾಗೆಯೇ ಮಸಾಲೆಗೂ ಫಿಶ್ ಸಾಂಬಾರ್ಗೂ. ಇವರು ಏನಾದರೂ ಒಂದು ಮಾಡಬೇಕು ಅಂದರೆ ಒಂದು ಏನಿಲ್ಲ ಅಂದರೂ ಒಂದು 20 ಸತಿ ಕೇಳ್ತಾರೆ. ನಾನು ಹೇಳಿ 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 ಮಾಡಿಸೋದು ಆ ಥರ. ಚೆನ್ನಾಗಿ ಬಂದಿತ್ತು, ಅದನ್ನು ಹೇಳ್ತಾ ಇದ್ದೆ ನಾನು ಚೆನ್ನಾಗಿದೆ ಅಂತ. ನಾನೇನಾದ್ರು ಚೆನ್ನಾಗಿದೆ ಅಂದರೆ ಇನ್ನೊಂದ್ಸತಿ ಮಾಡಕ್ಕೆ ಹೇಳ್ಬಿಡ್ತಾಳೆ ಅಂತ ಯೋಚನೆ ಮಾಡ್ತಾರೆ ಹಂಗೆ ಅವರು. ಈಗ ಸಾಂಬಾರ್ಗೂ ಹಾಗೆ ರೆಡಿ ಮಾಡ್ತಾ ಇದ್ದೆ. ಈಗ ಒಂದು ಬಾಣಲಿಗೆ ನಾನಿಲ್ಲಿ ಕೋಕೋನಟ್ ಆಯಿಲು ಊರಿಂದ ತೊಗೊಂಬಂದಿರೋದು ಇತ್ತು. ಫಸ್ಟ್ ಇದು ತರಿಸಿದ್ದೆ ನಾನು, ಇದು ಖಾಲಿ ಆಗಲಿ ಅಂದ್ಬಿಟ್ಟು ಇದನ್ನು ಹಾಕ್ತಾ ಇದ್ದೆ. ಈಗ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಂಚೂರು ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಆಯಿಲ್ಗೆ.
ಇಷ್ಟನ್ನು ಆಮೇಲೆ ಫ್ರೈ ಮಾಡಾದ್ಮೇಲೆ ಟೊಮೊಟೊ ಹಾಕ್ಕೊಂಡು ಮಸಾಲೆ ರುಬ್ಬಿರ್ತೀವಲ್ಲ ಅದನ್ನು ಹಾಕಿ, ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಇಲ್ಲಾಂದರೆ ಹುಳಿ ಹಾಕಿರ್ತೀವಲ್ಲ ಅದರಲ್ಲೇ ಹಾಗೆ ನೀರು ಬಿಟ್ಟಿರುತ್ತೆ, ಅಂದರೆ ಹಿಂಡ್ಬಿಟ್ಟು ಹಾಕ್ತೀವಲ್ಲ ಅವಾಗ ನೀರು ನೋಡಿಕೊಂಡು ಹಾಕೊಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಫಿಶ್ ಹಾಕಿ ಸಾಲ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿದ್ರೆ ಒಂದು 10 ನಿಮಿಷ ಬೇಯಿಸಿದ್ರೆ ಆಗೋಗುತ್ತೆ ಫಿಶ್ ಸಾಂಬಾರು. ಹಾಗೆ ಗಿಣ್ಣು ಮಾಡಿದ್ದೆ. ಇದನ್ನ ನಮ್ಮ ಕಡೆ ಅದೇ ಹಸು ಕರು ಹಾಕಿದಾಗ ಹಾಲಲ್ಲಿ ಮಾಡ್ತಾರಲ್ಲ ಅದೇ ಥರನೇ ನಾವು ಈ ಥರ ಮಾಡ್ತೀವಿ. ಬೆಲ್ಲ ಆದರೂ ಹಾಕ್ಬೋದು, ಸಕ್ಕರೆ ಆದ್ರೂ ಹಾಕ್ಬೋದು. ನಾನಿಲ್ಲಿ ಬೆಲ್ಲ ಹಾಕಿ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿ ಬಂದಿತ್ತು. ಇದು ಗಿಣ್ಣು ಹಾಲು ತುಂಬ ದಿನ ಆಗಿತ್ತು, ನಮ್ಮಮ್ಮ ಅವಾಗ ಕೊಟ್ಟಿರೋದು, ಇನ್ನ ಮಾಡೇ ಇರಲಿಲ್ಲ ನಾನು. ಹಾಗೆ ಒಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಖಾಲಿ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೂ ಆ ಹಾಲು ಎಷ್ಟೇ ದಿನ ಇಟ್ರು ಏನು ಹಾಳಾಗಲ್ಲ, ಅಂದರೆ ನೀಟಾಗಿ ಫ್ರೀಝರಲ್ಲಿ ಇಡಬೇಕು. ಹಾಗೆ ಚೆನ್ನಾಗಿ ಬಂದಿತ್ತು. ನಾನು ಬೆಲ್ಲ ಹಾಕಿ ಮಾಡಿದ್ದೆ. ಬೆಲ್ಲ ಹಾಕಿದ್ರೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಬಟ್ ಕಲರ್ ಏನಂದರೆ ಅದೊಂಥರ ಬೇರೆ ಕಲರ್ ಬರುತ್ತೆ. ಇದು ಬೆಲ್ಲ ಹಾಕ್ದಾಗ ಬೆಲ್ಲದ ಕಲರ್ ಯಾವ ಥರ ಬರುತ್ತೋ ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವರು ಇದನ್ನ ಮಾಡಿ ಇನ್ನೂ ತಣ್ಣಗಾಗಿರ್ಲಿಲ್ಲ, ತಣ್ಣಗಾಗ್ಲಿ ತಣ್ಣಗಾಗ್ಲಿ ಅಂದರು. ಆದರೂ ಎಷ್ಟು ತಣ್ಣಗಾಗುತ್ತೋ ಅಷ್ಟು ತಣ್ಣಗಾದ್ಮೇಲೆ ಹಾಕೊಟ್ಟೆ. ಇನ್ನು ಅಚ್ಚು ಬಂದು ಅವನು ಊಟ ಮಾಡಿದ್ಮೇಲೆ ಅವನು ತಿಂತಾ ಇದ್ದ. ಚೆನ್ನಾಗೈತೆ ಏನೋ ಒಂಥರ ಟೇಸ್ಟು ಅಂತ ಹೇಳ್ಕೊಂಡು ತಿಂತಾ ಇದ್ದ. ಇನ್ನು ಇವತ್ತು ನಮ್ಮ ಮನೆಯವ್ರಿಗೂ ರಜೆ ಇದ್ದಿದ್ದಕ್ಕೆ ಇನ್ನೆಲ್ಲೂ ನಾವು ಆಚೆ ಎಲ್ಲೂ ಹೋಗಲ್ಲ. ಸೊ ಹಾಗೆ ಒಂದು ರೌಂಡು ಕಾಂತಿ ಸ್ವೀಟ್ಸ್ಗೆ ಹೋಗಿ ಸ್ವೀಟ್ ತಗೊಳಕ್ ನನಗೆ ಜಾಸ್ತಿ ಕ್ರೇಜು ಏನು ಅಂದರೆ ಇದು ಬಾದಾಮ್ ಮತ್ತು ಓಟ್ಸು ವೀಟು ಎಲ್ಲ ಹಾಕಿರೋಂಥದ್ದು ಒಂದು ಎನರ್ಜಿ ಬಾರ್ ಥರನೇ ಒಂಥರ ಚೆನ್ನಾಗಿತ್ತು ಸ್ಟಿಕ್ಸ್ ಇದು. ಇದು ಫಸ್ಟ್ ಟೈಮ್ ನಾನು ತಗೊಂಡಿದ್ದು. ನೋಡೋಣ ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು ಓಪನ್ ಮಾಡ್ತಾ ಇದ್ದೆ. ಇದನ್ನ ನೋಡ್ತಾ ಇದ್ರೇನೆ ಒಂಥರ ಚೆನ್ನಾಗಿದೆ, ಏನೋ ಒಂಥರ ಸ್ಟಿಕ್ಸ್ ಒಂಥರ ತಿಂದ್ರೆ ಸ್ವೀಟ್ ಹಾಕಿಲ್ಲ ಇದಕ್ಕೆ, ಅಂದ್ರೆ ಶುಗರ್ ಹಾಕಿಲ್ಲ, ಇದು ಜಾಗರಿ ಇದು ಬೆಲ್ಲದ ಪೌಡರು ಏನೋ ಹಾಕಿ ಮಾಡಿರೋಂಥದ್ದು ನಾನು ಅಲ್ಲಿ ಓದಿದೆ. ಆ್ಯಂಡ್ ಇನ್ನ ಇದು ಸ್ವೀಟ್ ಅಂತೂ ನನ್ನ ಫೇವ್ರೇಟು, ಕಾಜು ಸೊಂಪ ಪೇಡ ಅಂತ. ತುಂಬಾನೇ ಚೆನ್ನಾಗಿರುತ್ತೆ. ಹೆಂಗೆ ಅಂದ್ರೆ ಇವಾಗ ನೋಡಿ ಸೋಂಪ ಪೇಡ ತಿಂತೀವಲ್ಲ ಸೇಮ್ ಅದೇ ತರನೇ ಸೋಂಪ ಪುಡಿ ಬರುತ್ತಲ್ಲ ಅದನ್ನ ತಿನ್ನೋ ತರನೇ ಸೇಮು, ಆದ್ರೆ ಕಾಜು ಹಾಕಿ ಮಾಡಿರ್ತಾರೆ, ಸಖತ್ತಾಗಿರುತ್ತೆ ಮಾತ್ರ. ಅದನ್ನ ತಗೊಬಂದಿದ್ದು. ಅದಾದ್ಮೇಲೆ ಸಂಜೆ ಹಂಗೆ ಟೀ, ಖಾಲಿ ಟೀ ಕುಡಿಯೋಣ. ಹಾಲು ಏನ್ ಮಾಡಿದೀನಿ ಅಂದ್ರೆ ಬೆಳಗ್ಗೆ ಗಿಣ್ಣ ಹಾಲ್ಗೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ತೆಗ್ದಿಕ್ಕಿದ್ನಲ್ಲ, ಅದು ಹಳೆ ಹಾಲಿತ್ತು ಅಂದ್ಬಿಟ್ಟು ಸ್ವಲ್ಪ ಅದಕ್ಕೆ ಹುಯ್ದಿದ್ದು. ಹಳೇದಂದ್ರೆ ನೆನ್ನೆದೆ, ನೆನ್ನೆ ಬೆಳಗ್ಗೆದು, ನೆನ್ನೆ ಸಂಜೆದೋ ಏನೋ. ಅದನ್ನ ಹುಯ್ದು ಇವಾಗ ಕಾಯಕ್ಕೆ ಅಂತ ಇಟ್ಟೆ, ಅದು ಒಡೆದೋಗ್ಬಿಡ್ತು. ಸೊ ಅದಕ್ಕೆ ಇವಾಗ ಖಾಲಿ ಟೀ ಕುಡಿಯೋಂಗಾಯ್ತು. ಖಾಲಿ ಟೀ ಏನು ನಮ್ಗೇನು ಹೊಸ್ತಲ್ಲ, ಯಾಕೆಂದ್ರೆ ನಮ್ಮೂರ್ ಕಡೆ ಎಲ್ಲ ಚಳಿಗಾಲ ಇರ್ಲಿ ಮಳೆಗಾಲ ಇರ್ಲಿ ಎಂಥದೇ ಇರ್ಲಿ ಬೇಸಿಗೆಯಲ್ಲಿ ಟೀ ಈ ತರ ಖಾಲಿ ಟೀ ಇದ್ದೇ ಇರುತ್ತೆ. ಯಾಕೆಂದ್ರೆ ಎನಿ ಟೈಮ್ ಅಲ್ಲಿ ಹಾಲು ಸಿಗುತ್ತೆ ಅನ್ನೋದೆಲ್ಲ ಗೊತ್ತಿಲ್ಲ, ಸಿಗಲ್ಲ ಅಂತ. ಅದಕ್ಕಾಗಿ ಇವಾಗ ನೈಟ್ಗೆ ಫಿಶ್ ಸಾಂಬಾರು ಮತ್ತು ರೈಸು ಮತ್ತು ಫಿಶ್ ಈ ಥರ ತವಾ ಫ್ರೈ ಆಯಿಲಲ್ಲಿ ಮಾಡ್ತಾ ಇದ್ದೆ. ಇದೆಷ್ಟು ತುಂಬ ರುಚಿಯಾಗಿ ಬಂದಿತ್ತು ಅಂದರೆ ಸಕ್ಕತ್ತಾಗಿ ಬಂದಿತ್ತು, ಒಂಥರ ಕ್ರಿಸ್ಪಿಯಾಗಿ. ಆಯಿಲ್ನ ಸ್ವಲ್ಪ ನಿಧಾನಕ್ಕಿಟ್ಟು ಮೀನೇನು ಜಾಸ್ತಿ ಹೊತ್ತು ತುಂಬ ಬೇಯಿಸ್ಬೇಕು ಅನ್ನೋದೇನೆಲ್ಲ ಏನಿಲ್ಲ, ಒಂದು 5 ನಿಮಿಷದೊಳಗಡೆ ಎಲ್ಲ ಆಗೋಗ್ಬಿಡುತ್ತೆ. ಊಟಕ್ಕೆ ರೈಸು ಮತ್ತು ಫಿಶ್ ಸಾಂಬಾರು ಮಾಡಿದ್ನಲ್ಲ ಮಧ್ಯಾಹ್ನದ್ದೇ, ಅದೇ ಇತ್ತು. ಇವಾಗ ಫಿಶ್ ಫ್ರೈ ಹಾಗೆ ಹಾಕೊಂಡ್ವಿ. ಊಟ ಬೇಗನೆ ಮುಗೀತು ಇವತ್ತು, 8, 8:30 ಅಷ್ಟರಲ್ಲೆಲ್ಲ ಊಟ ಮುಗ್ದೋಯ್ತು. ಯಾಕಂದರೆ ನಮ್ಮ ಮನೆಯವ್ರಿಗೂ ಹೆಂಗಿದ್ರು ರಜೆ ಇದ್ರೂ ಒಂದಿನ ರಜೆ ಇದ್ದಾಗೂ ನಾವೆಲ್ಲೋ ಆಚೆ ಹೋಗೋಣ ಆಚೆ ಹೋಗೋಣ ಅಂತ ಏನು ಕೇಳಕ್ ಹೋಗಲ್ಲ. ಯಾಕಂದರೆ ಅವ್ರಿಗೂ ರೆಸ್ಟ್ ಬೇಕಾಗುತ್ತಲ್ಲ, ಸಿಗೋದೇ ಒಂದಿನ ರಜೆಗಳಲ್ಲಿ. ಸೊ ಹಾಗಾಗಿ ಬೇಗನೆ ಊಟನೂ ಮುಗಿಸಿದ್ವಿ. ಇನ್ನು ಒಂದು 10 ನಿಮಿಷ ಕಾಲು ಗಂಟೆ ತಿಂದ ತಕ್ಷಣ ಮಲ್ಕೋಬಾರ್ದು ಅಂದ್ಬಿಟ್ಟು ಒಂದು 10 ನಿಮಿಷ ಕಾಲು ಗಂಟೆ TV ನೋಡಿ ಇವತ್ತಿನ ದಿನನ ಇಲ್ಲಿಗೆ ಮುಗಿಸಿದ್ವಿ. ಹೇಗಿತ್ತು ವಿಡಿಯೋ ಅನ್ನೋದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ and thank you for watching.